ಏನಕ್ಕೋ ನಂಗೆ ಗೊತ್ತಿಲ್ಲ. ಬಟ್ ಒಳ್ಳೆ ಕೆಲಸ ಮಾಡಿದಾಗ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಆ್ಯಂಡ್ ನೆಗೆಟಿವ್ ಮಾಡಿದಾಗ್ಲೂ ನಾನು ಏನು ಮಾತಾಡಿಲ್ಲ, ಪಾಸಿಟಿವ್ ಮಾತಾಡಿದಾಗ್ಲೂ ನಾನು ಏನು ಮಾತಾಡಿಲ್ಲ. Because ನಮ್ಮ ಒಳ್ಳೆತನ ನಮ್ಮನ್ನ ಏನು ಅಂತ ನಮ್ಮನ್ನ ತೋರಿಸೇ ತೋರಿಸುತ್ತೆ. ಸೊ ಅದಕ್ಕೆಲ್ಲ ಟೈಮ್ ಬರುತ್ತೆ, ಸೊ ವೆಯ್ಟ್ ಮಾಡಬೇಕಷ್ಟೇ. ಎಸ್ ಗೈಸ್, ಲೀಗಲಿ ಅವಳು ತಗೊಂಡಿಲ್ಲ, ಒಂದು ಬಡ ಮಕ್ಕಳನ್ನ ಯೂಸ್ ಮಾಡ್ಕೊಂಡು ದುಡ್ಡು ಮಾಡ್ತಿದ್ದಾಳೆ ಅಂತ ಹೇಳಿದ್. ನಾನು ಇವಳಿಗೆ ಗೋಲ್ಡ್ ಚೈನ್ ಕೊಡ್ಸಿದ್ದೀನಿ. ಅವಳನ್ನ ಕೇಳಿ, ಗೋಲ್ಡ್ ಚೈನ್ ಕೊಡ್ಸಿಲ್ವೇನೆ ಸೇವಂತಿ?
ಗೋಲ್ಡ್ ಚೈನ್ ಕೊಡ್ಸಿದ್ದಾರೆ.
ಕೊಡ್ಸಿದ್ದೀನಿ, ಪ್ರತಿಯೊಂದು ಮಾಡಿದ್ದೀನಿ. ಆ್ಯಂಡ್ ಬಿಫೋರ್ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೀನಿ, ಇವಳು ಬರ್ತಾ ಇರೋ ಅಮೌಂಟ್ನ ನಂಗೆ ಇಟ್ಕೊಳಕ್ ನಂಗೆ ಇಷ್ಟನೇ ಇಲ್ಲ, ಅದನ್ನ ಅಮೌಂಟ್ನ ನಾನು ಅವ್ರ ಅಪ್ಪ ಅಮ್ಮಂಗೆ ಕೊಡ್ತೀನಿ, ಅವಾಗ ಬೇಕಾದ್ರೆ ವಿಡಿಯೋನು ಮಾಡ್ತೀನಿ ಅಂತ ಕೂಡ ನಾನು ಹೇಳಿದ್ದೆ ಗೈಸ್, ಅರ್ಥ ಆಯ್ತಾ? ಅಷ್ಟೇ ಅಲ್ಲದೆ I swear ನನಗಿಂತ ಜಾಸ್ತಿ ಇವಳಿಗೆ ವಿಡಿಯೋ ಮೇಲೆ ಹುಚ್ಚು, ವಿಡಿಯೋ ಮಾಡೋಣ ವಿಡಿಯೋ ಮಾಡೋಣ ವಿಡಿಯೋ ಮಾಡೋಣ ಅಂತ. ಅಂಡ್ ಕೆಲವೊಂದಷ್ಟು ಸೇವಂತಿನ ಇಷ್ಟಪಡೋರು ಹೇಳ್ತಾರೆ, ಡೈಲಿ ವ್ಲಾಗ್ಸ್ ಮಾಡಿ ಸೇವಂತಿ ಜೊತೆ, ನಮಗೆ ಸೇವಂತಿ ನೋಡೋಕ್ಕೆ ತುಂಬ ಖುಷಿ, ಸೇವಂತಿಗೆ ಏನಿಷ್ಟ, ಸೇವಂತಿನ ಪ್ರಿನ್ಸೆಸ್ ಮಾಡಿ, ಸೇವಂತಿನ ಫೈವ್ ಸ್ಟಾರ್ ಹೋಟ್ಲು ಕರ್ಕೊಂಡೋಗಿ, ಸೇವಂತಿಗೆ ಅಡ್ರೆಸ್ ಹಾಕಿ, ಸೇವಂತಿಗೆ ಮಾಲು ಕರ್ಕೊಂಡು, ಪ್ರತಿಯೊಂದು ಕಮೆಂಟ್ಸ್ ಹಾಕ್ಬೇಕಾದ್ರೆ ಡೈಲಿ ವಿಡಿಯೋಸಲ್ಲಿ ಮಾಡೋರು ತಪ್ಪೇನು ಗುರು? ವ್ಯೂಸ್ಗೋಸ್ಕರನ, ಲೈಕ್ಸ್ಗೋಸ್ಕರನ, ಇನ್ನೊಂದಕ್ಕೇನು ಏನು? ಇವಳಿಗೆ ಏನು ಇಲ್ಲದೆ ಇವಳಿಗೆ ನಾನು ಲಕ್ಷಾರು ರೂಪಾಯಿ ಖರ್ಚು ಮಾಡಿದ್ದೀನಿ ಅಂತ ಅಂದಮೇಲೆ, ದತ್ತಕ್ ತಗೊಂಡ್ಮೇಲೆ she is my own little sister. ಅವಳ ಜೊತೆ ನಾನು ಈಗ ಸೇವಂತಿ ಪ್ಲೇಸಲ್ಲೇ ಚಿಕ್ಕ ಹುಡುಗಿ ಇದ್ರೆ ನನ್ನ ಸ್ವಂತ ತಂಗಿ, ಅವಳ ಜೊತೆ ನಾನು ವಿಡಿಯೋ ಮಾಡ್ತಾ ಇರ್ಲಿಲ್ವಾ? ಮಾಡ್ತಾ ಇದ್ದೆ ಅಲ್ವಾ? ಸೊ ಇವಾಗ್ಲೂ ಅವಳು ದತ್ತಕ್ ತಗೊಂಡಿದ್ದೇನೆ ಅಂತ ಅಂದ್ರೆ ಅವಳು ನನ್ನ ತಂಗಿನೇ. ಸೊ ಅದ್ರಲ್ಲಿ ನೀವು ನೆಗೆಟಿವ್ ಮಾತಾಡೋ.
ಇಲ್ಲ. ಸೊ ನಾನು ಏನಕ್ಕೆ ಕೊಡಬೇಕು ಅಂತ ಡಿಸೈಡ್ ಮಾಡಿದೆ ಅಂತ ಅಂದರೆ, ಸೊ ಅರ್ನ್ ಮಾಡ್ತಾ ಇದೀವಿ ಅಲ್ಲ, ಸೊ ಇವಳ ದುಡ್ಡು ನಾನು ಇಟ್ಕೊಳಕ್ ಇಷ್ಟಪಡಲ್ಲ. ಸೊ ಇವಾಗ ಅವಳು ಸ್ಕೂಲಿಗೆ ಅದಕ್ಕೆ ಇದಕ್ಕೆ ಬಟ್ಟೆಗೆ ಅಂತಾನೆ ಲಕ್ಷ ಲಕ್ಷ ಇವಾಗ ನಾನು ಕಟ್ಟಬೇಕು. ಸೊ ಕರ್ಕೊಬಂದಿದ್ದೀನಿ ಅಂತ ಅಂದಮೇಲೆ ನಾನು ಕಟ್ಟೇ ಕಟ್ಟಬೇಕು. ಬಟ್ ಯಾರೋ ಫೋನ್ ಮಾಡಿ ಹೇಳಿದಾರಂತೆ ಅವರಿಗೆ ದತ್ತಕ್ಕೆ ತಗೊಂಡು ದುಡ್ಡು ಕೊಟ್ಟು ತಗೊಂಡಿದಾರಂತೆ ಅಂತ. ದಯವಿಟ್ಟು ಯಾರು ಎತ್ತಿರೋರ್ ಮನ್ಸನ್ನ ನೋಯ್ಸಕ್ ಹೋಗ್ಬೇಡಿ. ನಾವ್ ಯಾವತ್ತೂ ಅವ್ರಿಗೆ 1 ರೂಪಾಯಿನೂ ದುಡ್ಡು ಕೊಟ್ಟಿಲ್ಲ, ಖುಷಿಯಿಂದ ಏನಾದ್ರು ಕೊಡ್ಸಿದೀವಿ ಅಷ್ಟೇ, ಏನಾದ್ರು ಅದು ಇದು ಐಟಮ್ಸ್ ಅಷ್ಟೇ, ಅದು ಬಿಟ್ರೆ ಯಾವ ದುಡ್ಡು ಕೊಟ್ಟಿಲ್ಲ.
ಇವಾಗ ಸೋನಕ್ಕಿಗೆ ನಾನು ತಂಗಿದ್ದಂಗೆ ನನಗೇನು ಬೇಕು ಅವರು ಕೊಡಿಸ್ತಾರೆ. ನಾ ಅಕ್ಕ ಏನು ಬೇಜಾರು ಮಾಡ್ಕೊಳಲ್ಲ, ಬೈಯಲ್ಲ, ಓದಿಸ್ತಾರೆ, ಬರೆಸ್ತಾರೆ, ಕಲಿ ಅಂತಾರೆ. ಎಲ್ಗನ ಹೋದಾಗ ನಿನಗೇನು ಬೇಕಂತಾರೆ. ನನಗೆ ನಿನ್ನೆ ಅಕ್ಕ ಒಂದು ಗೊಂಬೆ.